ಹಾಯ್, ಹಲೋ, ನಮಸ್ಕಾರ. life education ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ ಹೊಸದಾಗಿ ನೋಡುತ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಕ್ಲಾಸಿನಲ್ಲಿ ನಾವು ದ್ವಿತೀಯ PUC history question ಪೇಪರನ್ನು ನೋಡೋಣ. ಅದು 80 ಮಾರ್ಕಸ್. ಕೊಟ್ಟಿರುವ ಉತ್ತರಗಳನ್ನು ಸರಿಯಾಗಿ ಆರಿಸಿಕೊಂಡು ಬರೆಯಿರಿ. 1. ಈ ಹೇಳಿಕೆಯಲ್ಲಿ ಇಂಡಿಯಾ ಎಂಬ ಪದವು ಇಂಡಸ್ ಗ್ರೀಕ್ ಪದದಿಂದ ಬಂದಿದೆ. ಬಿ ಕಾರಣ, ಉಪಖಂಡ ಪ್ರಮುಖ ನದಿಯಾದ ಸಿಂಧು ನದಿಗೆ ಈ ಪದವನ್ನು ಬದಲಾಯಿಸಲಾಗಿದೆ. ಎ ಈಗ ನೋಡೋಣ ಆಪ್ಷನ್ಸ್. ಎ ಎ ಸರಿಯಾಗಿದೆ, ಬಿ ತಪ್ಪಾಗಿದೆ. ಬಿ ಎ ಸರಿಯಾಗಿದೆ, ಬಿ ತಪ್ಪಾಗಿದೆ. ಸಿ ಎ ಮತ್ತು ಬಿಗಳೆರಡರ ಸರಿಯಾದ, ಆದರೆ ಬಿಯು ಎನ ಸರಿಯಾದ ವಿಚಾರವಲ್ಲ. ಬಿ ಎ ಮತ್ತು ಡಿ ಎ ಮತ್ತು ಬಿಗಳೆರಡು ಸರಿಯಾಗಿವೆ ಹಾಗೂ ಬಿ ಯು ಎನ ಸರಿಯಾದ ವಿಚಾರಣೆಯಾಗಿದೆ. ಇದರಲ್ಲಿ ಅದಂದರೆ ನೋಡಬೇಕಾದ್ರೆ ನಾವು ಎನ ಸರಿಯಾದ ಉತ್ತರ ಡಿ ಆಗಿದೆ. ಹಾಗೆಯೇ ಎರಡನೇ ಕ್ವಶನ್, ಚಾಲುಕ್ಯರ ವಾಸ್ತುಶಿಲ್ಪವನ್ನು ಭಾರತೀಯ ದೇವಾಲಯ ವಾಸ್ತುಶಿಲ್ಪ ತೊಟ್ಟಿಲು ಎಂದು ಕರೆದವರು ಯಾರು? A Percy Brown, B Sulaiman, C Edwin Arnold, D V M Smith. ಇದರಲ್ಲಿ ಎಯು ಪರ್ಸಿ ಬ್ರೌನ್ ಸರಿಯಾದ ಉತ್ತರ ಆಗಿದೆ. ಹಾಗೆಯೇ ಮೂರನೇದು, ರಾಜ ತೋಡರಮಲ್ಲ ಕಂದಾಯ ಪದ್ಧತಿಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಜೋಡಿ ಸರಿಯಾಗಿದೆ ಎಂದು ಗುರುತಿಸಿ. ಎ ಪೋಲಜ್ ಸಂತತ ಉಳುಮೆಯ ಭೂಮಿ, ಬಿ ಪಕಾತಿ 3ರಿಂದ 4 ವರ್ಷಗಳ ಕಾಲ ಉಳುಮೆ ಮಾಡುತ್ತಿದ್ದ ಭೂಮಿ, ಸಿ ಚಚ್ಚರ್ 5 ವರ್ಷಗಳಿಗಿಂತ ಹೆಚ್ಚು ಕಾಲ ಉಳುಮೆ ಮಾಡುತ್ತಿದ್ದ ಭೂಮಿ, ಡಿ ಬಂಜರ್ 1 ವರ್ಷ 2 ವರ್ಷಗಳ ಬೀಳು ಬಿಟ್ಟ ಭೂಮಿ. ಇದರಲ್ಲಿ ನೋಡಬೇಕಾದರೆ ಸರಿಯಾದ ಉತ್ತರ ಡಿ ಆಗಿದೆ. ಹಾಗೆ ನಾಲ್ಕನೇ MCQ ಬಿಟ್ಟ ಸ್ಥಳ ಆಗಿದ್ದು, ನಾಲ್ಕನೇ MCQ, Dutch East India Company ಸ್ಥಾಪನೆಯಾದ ವರ್ಷ? ಎ 1600, ಬಿ 1602, ಸಿ 1664, ಡಿ 1604. ಇದರಲ್ಲಿ ಸರಿಯಾದ ಉತ್ತರ ಹೇಳಬೇಕೆಂದರೆ ಬಿಯು ನಾಲ್ಕನೆಯದು, ಡಚ್ಚರ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆಯಾದ ವರ್ಷ 1602.
ಇನ್ನು 5, ಕರ್ನಾಟಕ ಕೇಸರಿ ಎಂದು ಪ್ರಸಿದ್ಧರಾದವರು. ಆಪ್ಷನ್ಸ್ ನೋಡೋಣ. A Aluru Venkaturu, B Gangadhar Deshpande, C Srinivas Kaujalgi, D S Nijalingappa. ಇದರಲ್ಲಿ ಸರಿಯಾದ ಉತ್ತರ ಬಿ ಗಂಗಾಧರ್ ದೇಶಪಾಂಡೆ. ಹಾಗೆಯೇ ಎರಡನೇದಾಗಿ, ಕೊಟ್ಟಿರೋ ಉತ್ತರಗಳನ್ನು ಸರಿಯಾದ ಆರಿಸಿ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಿ. ಇದರಲ್ಲಿ ಬಿಟ್ಟ ಸ್ಥಳ ಆರನೆಯದು, ಜೈನ ಧರ್ಮದ ಸ್ಥಾಪಕ ಯಾರು? ಜೈನದ ಧರ್ಮದ ಸ್ಥಾಪಕ ಋಷಭನಾಥ. 7, ಕವಿರಾಜ ಮಾರ್ಗ ಎಂಬ ಬಿರುದನ್ನು ಹೊಂದಿದವರು ಸಮುದ್ರಗುಪ್ತ. 8, ಸಂಪತ್ತಿನ ಸೋರಿಕೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರೆಂದರೆ ದಾದಾಬಾಯಿ ನೌರೋಜಿ. 9, ಆರ್ಯ ಸಮಾಜದ ಸ್ಥಾಪಕ ದಯಾರಾಮ್ ಸರಸ್ವತಿ, ಸ್ವಾಮಿ ದಯಾನಂದ ಸರಸ್ವತಿ. 10, ಡ್ಯಾಶ್ ಕಲ್ಯಾಣ ಚಾಲುಕ್ಯರ ಮೊದಲ ರಾಜಧಾನಿ ಮಾನ್ಯಖೇಟ ಎಂದು ಹೇಳಲಾಗುತ್ತೆ. ಹಾಗೆ ಮೂರನೇ ಇದ್ರ ನೋಡೋಣ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. 11, ಎ ಕೈಗಾರಿಕಾವಿಲ್ಲದ ನಾಶ, B Akbar, C Swami Vivekananda, D Hiuen Tsang, E Ashoka. ಇವುಗಳಲ್ಲಿ ಹೇಳಬೇಕಾದ್ರೆ ಕೈಗಾರಿಕೆಗಳ ನಾಶ ಎಂದು ಹೇಳಿದವರಾದರೆ Sir M Visvesvaraya, Akbar, Din Ilahi, Swami Vivekananda, Ramakrishna Mission, Hiuen Tsang, Siyoki, ಅಶೋಕನ ಧರ್ಮವಿಜಯ. ಹಾಗೆಯೇ ಮತ್ತೆ ಮುಂದೆ ನೋಡೋಣ. ಇಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. 12ನೇ ಪ್ರಶ್ನೆ, ಪ್ರಾಚೀನ ಕರ್ನಾಟಕದ ಮೇರೆ ಉಲ್ಲೇಖಿಸುವ ಗ್ರಂಥವನ್ನು ಹೆಸರಿಸಿ. ಉತ್ತರ ಕವಿರಾಜ ಮಾರ್ಗ. ಉತ್ತರ ಕವಿರಾಜ ಮಾರ್ಗ. 13, ಭಾರತೀಯ ಪುರಾತತ್ವ ಇಲಾಖೆ ಯಾವ ವರ್ಷ ಸ್ಥಾಪಿಸಲಾಯಿತು? 1904. ಹಾಗೆಯೇ 14, ಮೌರ್ಯರ ರಾಜ್ಯ ಲಾಂಛನ ಯಾವುದು? ಧರ್ಮಚಕ್ರ. 15, ಭಾರತದ ಗಿಣಿ ಎಂದು ಯಾರನ್ನು ಕರೆಯುತ್ತಾರೆ? ಇಲ್ಲಿದೆ ಅಮೀರ್ ಖುಸ್ರೋ. 16, ಭಾರತೀಯ ಪುನರ್ಜೀವನ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಯಾರನ್ನು ಕರೀತಾರೆ ಅಂದ್ರಪ್ಪ ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರೆಯುತ್ತಾರೆ. ಹಾಗೆ ಭಾಗ ಬಿ ಒಳಗೆ ನೋಡಬೇಕಾದ್ರೆ ಇಲ್ಲಿ 8 ಪ್ರಶ್ನೆಗಳಿಗೆ ಪ್ರತಿಯೊಂದು 2 ಪದ ಅಥವಾ 2 ವಾಕ್ಯದಲ್ಲಿ ಉತ್ತರಿಸಬೇಕಾಗುತ್ತದೆ.
17, ಭಾರತದ ಯಾವುದಾದರೂ ಎರಡು ನೈಸರ್ಗಿಕ ಲಕ್ಷಣಗಳನ್ನು, ಭಾರತದ ಯಾವ್ದಾದ್ರು ನೈಸರ್ಗಿಕ ಲಕ್ಷಣಗಳನ್ನು ತಿಳಿಸಿರೆಂದರೆ ಇಲ್ಲಿ ಹಿಮಾಲಯ ಪರ್ವತಗಳು ಮತ್ತು ಕಾಂಚನ ಜಂಗ ಎಂದು ಹೇಳಲಾಗುತ್ತೆ. 18, ಹಳೆ ಶಿಲಾಯುಗದ ಯಾವುದಾದರೂ ಎರಡು ತಾಣಗಳನ್ನು ತಿಳಿಸಿ. ಸೋಹರ್ ನದಿ ಕಣಿವೆ, ಅಮ್ರಾ ನದಿ ಕಣಿವೆ, ನರ್ಮದಾ ನದಿ ಕಣಿವೆ. ವೈದಿಕ ಕಾಲದಲ್ಲಿ ರಾಜನಿಗೆ ಯಾವ ಎರಡು ರಾಜಕೀಯ ಸಂಸ್ಥೆಗಳು ಸಹಾಯ ಮಾಡುತ್ತಿದ್ದರೆ ಅದು ಸಭಾ ಮತ್ತು ಸಮಿತಿ. ಹಾಗೆ 20ನೇದಾದರೆ ಕಾಳಿದಾಸನ ಯಾವುದಾದರೂ ಎರಡು ಕೃತಿಗಳನ್ನು ಹೆಸರಿಸಿ. ಅಭಿಜ್ಞಾನ, ಶಾಕುಂತಲ, ವಿಕ್ರಮದೇವನ ದೇವ. ಶಾತವಾಹನರ ಯಾವುದಾದರೂ ಎರಡು ವಾಸ್ತುಶಿಲ್ಪ ಕೇಂದ್ರಗಳನ್ನು ಹೆಸರಿಸಿ. ಅಮರಾಮ, ನಾಗಾರ್ಜುನಕೊಂಡ. ಹಾಗೆ 22, ತಕೋಲಂ ಕದನ ಯಾವಾಗ ಮತ್ತು ಯಾರ ನಡುವೆ ನಡೆಯಿತು? 949ರಲ್ಲಿ ರಾಷ್ಟ್ರಕೂಟರು ಚೋಳರ ಮಧ್ಯೆ ನಡೆಯಿತು. ಹಾಗೆ 23 ಕ್ವಶನ್, ಪಲ್ಲವರ ವಾಸ್ತುಶಿಲ್ಪ ಯಾವುದಾದರೆರಡು ಪ್ರಮುಖ ಕೇಂದ್ರಗಳನ್ನು ಹೆಸರಿಸಿ. ಕಾಂಚಿ ಮತ್ತು ಮಹಾಬಲಿಪುರಂ. 24, ಅಮೋಘವರ್ಷನ ಯಾವುದಾದರೂ ಎರಡು ಬಿರುದುಗಳನ್ನು ಬರೆಯಿರಿ. ನೃಪತುಂಗ ಮತ್ತು ಶ್ರೀವಲ್ಲಭ. 25, ಶಿವಾಜಿಯು ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳು, ಒಂದು ಚೌಕ್, ಇನ್ನೊಂದು ಸರ್ದೇಶ್ಮುಖಿ. 26, ಕನ್ನಡದ ಪ್ರಥಮ ನಾಟಕ ಯಾವುದು ಮತ್ತು ಅದರ ಕರ್ತೃ ಯಾರೆಂದು ಹೇಳಲಾಗುತ್ತೆ. ಇಲ್ಲಿ ಮಿತ್ರವಿಂದ ಗೋವಿಂದ, ಕರ್ತೃ ಶೇಷ ಎಂದು ಹೇಳಲಾಗುತ್ತದೆ. ಹಾಗೆ 27, ಶಂಕರಾಚಾರ್ಯರ ಸ್ಥಾಪಿಸಿದ ಯಾವುದಾದರೂ ಎರಡು ಮಠಗಳನ್ನು ಹೆಸರಿಸಿ. ಮಠಗಳು ನೋಡಬೇಕಾದರೆ ಆಪ್ಷನ್ಸ್ನಲ್ಲಿ ನೀಡಲಾಗುತ್ತದೆ. ಆನಂದಾಚಾರ್ಯ ಮತ್ತು ಇನ್ನೊಂದು ಮಧ್ವಾಚಾರ್ಯ ಎಂದು ಹೇಳಲಾಗುತ್ತದೆ. 28, ಪ್ಲಾಸಿ ಕದನ ಯಾರ ನಡುವೆ ನಡೆಯಿತು? ಮೊಹಮ್ಮದ್ ಸಿರಾಜುದ್ದೌಲ್ ಮತ್ತು ಬ್ರಿಟಿಷರ ಮಧ್ಯೆ ನಡೆಯಿತು. 29, ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿದ ಏಕೈಕ ಕಾಂಗ್ರೆಸ್ ಅಧಿವೇಶನ ಎಲ್ಲಿ ಜರುಗಿತು ಮತ್ತು ಯಾವಾಗ? ಪ್ರಮುಖವಾಗಿ ಬೆಳಗಾವಿಯಲ್ಲಿ 1924ರಲ್ಲಿ ನಡೆಯಿತೆಂದು ಹೇಳಲಾಗುತ್ತದೆ. ಹಾಗೆಯೇ ಭಾಗ ಸಿ ಒಳಗೆ ನೋಡಬೇಕಾದರೆ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ. 30, ಸಿಂಧೂ ನಾಗರಿಕತೆಯ ನಗರ ಯೋಜನೆಗಳನ್ನು ವಿವರಿಸಿ. ಸಿಂಧೂ ನಾಗರಿಕತೆಯ ನಗರ ಯೋಜನೆ ಆದರೆ ಪ್ರಮುಖವಾಗಿ ಬೀದಿಗಳು, ಉಗ್ರಾಣಗಳು, ಕಟ್ಟಡಗಳು, ಉಪಯುಕ್ತ ಶಸ್ತ್ರಗಳು ಹಾಗೆಯೇ ಮುಂತಾದವುಗಳನ್ನು ನೋಡುತ್ತೇವೆ. ಇಲ್ಲಿ ಪ್ರಮುಖವಾಗಿ 15-20 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತದೆ. 31, ಹೊಯ್ಸಳರ ವಾಸ್ತುಶಿಲ್ಪಿಯ ಪ್ರಮುಖ ಲಕ್ಷಣವನ್ನು ವಿವರಿಸಿ. ಹಾಗೆಯೇ 32, ಬಸವೇಶ್ವರ ಸಾಮಾಜಿಕ ಧಾರ್ಮಿಕ ಸುಧಾರಣೆಯನ್ನು ಚರ್ಚಿಸಿ. 33, ಕರ್ನಾಟಕದ ಏಕೀಕರಣ ಚಳವಳಿ ಸಂಕ್ಷಿಪ್ತವಾಗಿ ವಿವರಿಸಿ. ಈ ಪ್ರಶ್ನೆಗಳಲ್ಲಿ ಪ್ರಮುಖವಾಗಿ 5 ಮಾರ್ಕ್ಸಿನಲ್ಲಿ ಎರಡನ್ನು ಬರೆಯಲಾಗುತ್ತದೆ. ಹಾಗೆ ಮುಂದೆ ಭಾಗ ಡಿ ಒಳಗೆ ನೋಡಬೇಕಾದ್ರೆ 2 ಪ್ರಶ್ನೆಗಳಿಗೆ 30ರಿಂದ 40 ವಾಕ್ಯಗಳಲ್ಲಿ ಉತ್ತರಿಸಿ. 34, ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ. ಮತ್ತು 35, ಅಲಾವುದ್ದೀನ್ ಖಿಲ್ಜಿಯ ಸಾಧನೆ ಮತ್ತು ವಿವರಿಸಿ. 36, ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ. ಹಾಗೆ 37, 1885ರಿಂದ 1920ರವರೆಗಿನ ಭಾರತದ ರಾಷ್ಟ್ರೀಯ ಚಳವಳಿಯನ್ನು ಚರ್ಚಿಸಿ ಅಥವಾ ವಿಸ್ತರಿಸಿರಿ. ಹಾಗೆ ಮುಂದೆ ಭಾಗ ಸಿ ಒಳಗೆ ನೋಡಬೇಕಾದ್ರೆ 38ನೇ ಪ್ರಶ್ನೆ, ತಾಳಿಕೋಟಿ ಕದನ. ಇದು ಕಾಲಾನುಕ್ರಮವಾಗಿರುವುದರಿಂದ ಕ್ರಮೇಣವಾಗಿ ಇಸ್ವಿಗಳನ್ನು ಬರೆಯಬೇಕಾಗುತ್ತದೆ. 1 ತಾಳಿಕೋಟಿ ಕದನ, 2 ನಾಲ್ಕನೇ ಬೌದ್ಧ ಸಮ್ಮೇಳನ, 3 ಉಡನ್ ವರದಿಯಾಗಿದ್ದು, 4 ಬೀದರ್ನ ಮದ್ರಾಸ್ ನಿರ್ಮಾಣ. ಈ ನಾಲ್ಕು ಕಾಲಾನುಕ್ರಮ ಕ್ರಮೇಣವಾಗಿ ನೀವು ಉತ್ತರವನ್ನು ಬರೆಯಬೇಕಾಗುತ್ತದೆ. ಹಾಗೆಯೇ ಮುಂದೆ ಸೂಚನೆಗಳ ಅನ್ವಯ ಈ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. ಪ್ರಮುಖವಾಗಿ ಇಲ್ಲಿ 39 ಎ, ನಿಮಗೆ ಒದಗಿಸಲಾಗಿರುವ ಭಾರತದ ಭೂಪಟದಲ್ಲಿ ಈ ಕೆಳಗಿನ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆ ವಿವರಣೆ ಬರೆಯಬೇಕಾಗುತ್ತದೆ. ಇದು ಭೂಪಟವಾಗಿರುವುದು. ಹರಪ್ಪ, ಕಲ್ಕತ್ತಾ, ಸಿ ದಂಡಿ, ಬಿಜಾಪುರ, ಕಂಚಿ. ಇದು 10 ಅಂಕಗಳಿಂದ ಹೊಂದಿದ್ದು, ಹೀಗಾಗಿ ಭಾರತದ ಭೂಪಟವನ್ನು ತೋರಿಸಲಾಗುತ್ತದೆ ಇಲ್ಲಿ. ಇದು ಮಾತ್ರ ಪ್ರಮುಖವಾಗಿದ್ದು, ಹಾಗೆಯೇ ಭಾಗ ಎಫ್ನಲ್ಲಿ ನೋಡಬೇಕಾದರೆ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ, ಇದು ದೃಷ್ಟಿ ವಿಚಲನ ಚೇತರಿಗೆ ಮಾತ್ರ. 39 ಬಿ, ಈ ಕೆಳಗಿನ ಪ್ರಶ್ನೆಗಳಿಗೆ 30ರಿಂದ 40 ವಾಕ್ಯಗಳಲ್ಲಿ ಉತ್ತರಿಸಿ. ವಿಜಯನಗರ ಕಾಲದ ಧರ್ಮ, ಸಾಹಿತ್ಯ ಹಾಗೂ ಕಲೆ ಮತ್ತು ವಾಸ್ತುಶಿಲ್ಪಗಳನ್ನು ವಿವರಿಸಿ. ಇದು 10 ಅಂಕದ ಪ್ರಶ್ನೆ ಆಗಿದ್ದು, ಇದನ್ನು ಪ್ರಮುಖವಾಗಿ ನೀವು ಉತ್ತರಿಸಬೇಕಾಗುತ್ತದೆ. ಹೀಗೆ ದ್ವಿತೀಯ PUC history ಅಥವಾ ಇನ್ನಿತರ ಪ್ರಶ್ನೆಗಳನ್ನು ನಾವು ನೀಡುತ್ತೇವೆ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೊಸ ಹೊಸ ವಿಡಿಯೋಗಳನ್ನು ನಾವು ಚಾನಲ್ನಲ್ಲಿ ಹಾಕುತ್ತೇವೆ. ಹೊಸದಾಗಿ ಇದು ಇಂಪಾರ್ಟೆಂಟ್ ಆಗಿದ್ದು ಪ್ರಶ್ನೆ ಪತ್ರಿಕೆ ನೋಡಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.